ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಪ್ಪತ್ತೆರಡು. ಏನಾಯಿತು ಶಿವ, ಇಷ್ಟೊತ್ತಿನಲ್ಲಿ ಊರಿಗೆ ಯಾಕೆ ಹೋಗ್ತಿದೀಯಾ? ಆತಂಕವೇ ಅವಳಿಗೂ ಅವನ ದಿಢೀರ್ ನಿರ್ಧಾರಕ್ಕೆ. ಅದು ಯಾರಿಗಾದರೂ ಸಹಜವೇ. ನೀನು ಮಲಗು ಶಕ್ತಿ, ಬೆಳಗ್ಗೆ ಬಂದು ಮಾತಾಡ್ತೀನಿ ಎಂದವ ತನ್ನ ತುಟಿ ಬಿಚ್ಚಿ ಹೇಳಲಾರ ಏನಾಗಿದೆ ಎಂದು. ಹೇಳದೆ ಹೊರಟವನ ಕೈ ಹಿಡಿದಳು ಅವ ಕೋಣೆಯ ಬಾಗಿಲು ತೆರೆದಾಗ. ನೀನು ಹೀಗೆ ಟೆನ್ಷನ್ ಮಾಡಿಕೊಂಡು ಹೋದರೆ ನಾನು ಆರಾಮಾಗಿ ಮಲಗ್ತೀನಿ ಅಂತ ನಿನಗೆ ಅನಿಸುತ್ತಾ ಎಂದಳು ಅವನನ್ನೇ ನೋಡುತ್ತಾ. ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಹೋಗ್ತಿದ್ದೀನಿ ಎಂದ ಒರಟಾಗಿ ಅವಳ ಮುಖ ನೋಡುತ್ತಾ. ಯಾರಿಗೆ, ಯಾವಾಗ? ಭಯದಲ್ಲಿ ಕೇಳಿದಳು ಅವನ ಮುಂದೆ ಬಂದು. ಅವ ಯಾರೆಂದು ಹೇಳಲಿಲ್ಲ. ನಾನು ಬರ್ತೀನಿ ನಡಿ ಎಂದಳು ಅವನ ಕೈ ಬಿಟ್ಟು ಕೋಣೆಯ ಹೊರಗೆ ಕಾಲಿಡುತ್ತಾ. ಬೇಡ, ನಾನು ಬೆಳಗ್ಗೆನೆ ಬರ್ತೀನಿ ಎಂದ ಅವಳಿಂದ ಸರಿದು ಮುಂದೆ ನಡೆದು. ನೋ ಶಿವ, ನೀನು ನನ್ನನ್ನು ಬಿಟ್ಟು ಹೋದರೂ ನಾನು ಬಂದೇ ಬರ್ತೀನಿ ಎಂದವಳ ಹಠ ಕಡಿಮೆ ಆಗುವುದೇ ಇಲ್ಲ. ಹಠ ಮಾಡಬೇಡ ಶಕ್ತಿ ಎಂದ ಮೆಟ್ಟಿಲಿಳಿಯುತ್ತಾ. ನೋ, ನಾನು ಬಂದೇ ಬರ್ತೀನಿ, ವೇಟ್ ಎಂದವಳು ಕೋಣೆಗೆ ಓಡಿ ತನ್ನ ಫೋನ್ ಹಿಡಿದು ಬರುವಷ್ಟರಲ್ಲಿ ಅವ ಕಾರ್ ಕೀ ಹಿಡಿದು ಬಾಗಿಲ ಹೊರ ನಡೆದ. ಅವಳು ಓಡಿ ಬಂದು ಅವನ ಪಕ್ಕದಲ್ಲಿ ಕುಳಿತಳು. ಶಿವ ಕಾರ್ ಸ್ಟಾರ್ಟ್ ಮಾಡಿದ. ಅವಳು ಹಠ ಬಿಡುವವಳಲ್ಲ ಎಂದು ಗೊತ್ತಿದ್ದದ್ದೇ ಅವನಿಗೆ. ಅದಕ್ಕಾಗಿ ಅವಳ ಮಾತನ್ನು ವಿರೋಧಿಸದೆ ಕರೆದುಕೊಂಡೇ ಹೊರಟ ಅವಳನ್ನು. ಶಿವ, ಯಾರಿಗೆ ಆಕ್ಸಿಡೆಂಟ್ ಆಗಿರೋದು, ಮಾವನಿಗಾ? ಆತಂಕದಲ್ಲಿಯೇ ಕೇಳಿದಳು. ಅವ ಮಾತನಾಡಲಿಲ್ಲ. ಡ್ರೈವ್ ಮಾಡುತ್ತಿದ್ದವನ ವೇಗ ಅತಿಯಾಗಿತ್ತು. ಅವಳು ಮತ್ತೆ ಅವನಿಗೆ ಪ್ರಶ್ನೆ ಮಾಡಲಿಲ್ಲ ದಾರಿಯುದ್ದಕ್ಕೂ. ಆಕ್ಸಿಡೆಂಟ್ ಆಗಿದ್ದು ಯಾರಿಗೆಂದು ಅವಳಿಗೆ ಸರಿಯಾಗಿ ಗೊತ್ತಾಗಲೂ ಇಲ್ಲ. ಗಂಭೀರವಾಗಿದ್ದ ಅವ ಮತ್ತೆ ಏನಾದರೂ ಮಾತನಾಡಿದರೆ ರೇಗುವನೇನೋ ಎಂದು ಸುಮ್ಮನಾಗಿ ಬಿಟ್ಟಳು. ಕರೆ ಬಂದಿದ್ದು ಸುಮತಿಯವರಿಂದ ಎಂದು ಗೊತ್ತಿತ್ತಲ್ಲ, ಹಾಗಾಗಿ ಆಕ್ಸಿಡೆಂಟ್ ಆಗಿದ್ದು ತನ್ನ ಮಾವನಿಗೆ ಎಂದು ಅನುಮಾನವಾಗಿತ್ತು ಅವಳಿಗೆ. ಶಿವ, ಇವರಿಗೆ ಆಕ್ಸಿಡೆಂಟ್ ಆಗಿದೆ ಕಣೋ, ತುಂಬ ಸೀರಿಯಸ್ ಅಂತಿದ್ದಾರೆ ಡಾಕ್ಟರ್, ನೀನು ಬೇಗ ಬಾ ಮೀನಾಕ್ಷಿಯವರು ಸುಮತಿಯವರ ಫೋನಿನಿಂದ ಕರೆ ಮಾಡಿ ಅಳುತ್ತಾ ಹೇಳಿದ್ದರು ಶಿವನಿಗೆ. ಆಕ್ಸಿಡೆಂಟ್ ಆಗಿದ್ದು ಗಂಗಾಧರ್ ಅವರಿಗೆ. ಅವರ ಜೊತೆ ಮಾತನಾಡಲು ಇಷ್ಟಪಡದವ ಈಗ ಹೋಗಲೇಬೇಕಾಗಿತ್ತಲ್ಲ, ಆ ಕೋಪದಿಂದ ಫೋನನ್ನು ಎಸೆದು ಹೊರಟು ನಿಂತಿದ್ದ. ಅತ್ತೆಗೆ ಕಾಲ್ ಮಾಡು, ಯಾವ ಹಾಸ್ಪಿಟ್ಲ್ ಕೇಳು ಎಂದ ದಾರಿ ನೋಡುತ್ತಲೇ. ಅರ್ಧ ಗಂಟೆಯಲ್ಲಿ ಅವ ಊರಿನ ದಾರಿಯಲ್ಲಿದ್ದ. ಹಾಂ ಎಂದ ಶಕ್ತಿ ಸುಮತಿಯವರಿಗೆ ಕರೆ ಮಾಡಿದಳು. ಇಲ್ಲಿಯೇ ಅವಳು ತಾನು ಊರಿಗೆ ಹೋಗಿ ಬಂದಿದ್ದರ ಮೊದಲ ಸುಳಿವು ಕೊಟ್ಟಳು ಶಿವನಿಗೆ. ಆಂಟಿ, ಯಾವ ಹಾಸ್ಪಿಟ್ಲ್? ಸುಮತಿಯವರು ಕರೆ ರಿಸೀವ್ ಮಾಡಿದಾಗ ಕೇಳಿದಳು. ಅವರು ಹೇಳಿದ ಆಸ್ಪತ್ರೆಯನ್ನು ಶಿವನಿಗೆ ಹೇಳಿದಾಗ ಅವ ಐದು ನಿಮಿಷದಲ್ಲಿ ಆಸ್ಪತ್ರೆಯ ಮುಂದಿದ್ದ. ಕಾರ್ನಿಂದ ಇಳಿದು ಅವಸರದಲ್ಲಿ ಒಳ ಹೋದವನನ್ನು ಹಿಂಬಾಲಿಸಿದಳು ಶಕ್ತಿ. ಮೀನಾಕ್ಷಿಯವರು ಅಳುತ್ತಾ ಅಲ್ಲಿದ್ದ ಚೇರಿನಲ್ಲಿ ಕುಳಿತಿದ್ದರು. ಸುಮತಿಯವರು ಎಮರ್ಜೆನ್ಸಿ ವಾರ್ಡಿನ ಬಾಗಿಲಲ್ಲಿ ನಿಂತಿದ್ದರು. ಅವರಿಬ್ಬರನ್ನು ಕಂಡಾಗ ಆಕ್ಸಿಡೆಂಟ್ ಆಗಿದ್ದು ಗಂಗಾಧರ್ ಅವರಿಗೆ ಎಂಬ ಶಕ್ತಿಯ ಅನುಮಾನ ನಿಜವಾಗಿತ್ತು. ಅವನನ್ನು ನೋಡಿ ಎದ್ದು ನಿಂತ ಮೀನಾಕ್ಷಿಯವರು ಅವನತ್ತ ಬಂದು, ಶಿವ, ನನಗೆ ತುಂಬ ಭಯ ಆಗ್ತಿದೆ ಕಣೋ, ಅವರಿಗೆ ಏನಾದರೂ ಆದರೆ ಎಂದವರು ಅವನ ಎದೆಯ ಮೇಲಿನ ಅಂಗಿ ಹಿಡಿದು ಅಳುತ್ತಾ ನಿಂತರು.
ಅತ್ತೆ, ಹೇಗಾಯಿತು ಇದೆಲ್ಲ? ಕೇಳಿದ ಅಲ್ಲಿಯೇ ನಿಂತಿದ್ದ ಸುಮತಿಯವರನ್ನು. ಅಳುತ್ತಿದ್ದ ಹೆತ್ತ ಕರುಳಿನ ಸಂಕಟ ಅರ್ಥವಾದರೂ ಅವ ಮಾತನಾಡಲಿಲ್ಲ. ಮನೆಗೆ ಬರುವಾಗ ಕಾಡಿನ ರಸ್ತೆಯಲ್ಲಿ ಲಾರಿ ಬಂದು ಡಿಕ್ಕಿ ಹೊಡೆದಿದೆ ಶಿವ. ನೋಡಿದವರು ಆಸ್ಪತ್ರೆಗೆ ಕರ್ಕೊಂಡು ಬಂದು ನಮಗೆ ಕಾಲ್ ಮಾಡಿದ್ರು ಎಂದ ಸುಮತಿಯವರ ಕಣ್ಣಲ್ಲೂ ನೀರಿತ್ತು. ಆಕ್ಸಿಡೆಂಟ್ ಮಾಡಿದ ಲಾರಿ ಯಾರದ್ದು ಅಂತ ಗೊತ್ತಾ? ಡ್ರೈವರ್ ಎಲ್ಲಿದ್ದಾನೆ? ಅದೇನೋ ಗೊತ್ತಿಲ್ಲ, ಲಾರಿ ಕಾರಿಗೆ ಗುದ್ದಿ ಹಾಗೆ ಹೋಗಿದೆ ಅಂದ್ರು ಎಂದ ಸುಮತಿಯವರು ತಮ್ಮ ಕಣ್ಣೊರೆಸಿಕೊಂಡರು. ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ, ಮಾವನಿಗೆ ಏನೂ ಆಗೋದಿಲ್ಲ, ಹುಷಾರಾಗ್ತಾರೆ ಅವರು ಎಂದು ಮೀನಾಕ್ಷಿಯವರ ಕೈ ಹಿಡಿದು ಹೇಳಿದ ಶಕ್ತಿ ಶಿವನನ್ನು ನೋಡುತ್ತಾ, ಶಿವ, ಡಾಕ್ಟರ್ ಹತ್ರ ಮಾತಾಡು, ಇಲ್ಲಿ ಏನಾದರೂ ಸೌಲಭ್ಯ ಇಲ್ಲ ಅಂದರೆ ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಎಂದಳು. ಡಾಕ್ಟರ್ ಒಳಗಿದ್ದಾರೆ ಅಳುತ್ತಾ ಎಂದರು ಮೀನಾಕ್ಷಿ. ಶಿವ ಸುಮ್ಮನೆ ನಿಂತ. ಶಕ್ತಿ ಮೀನಾಕ್ಷಿಯವರ ಜೊತೆ ಅಲ್ಲಿದ್ದ ಚೇರಿನಲ್ಲಿ ಕುಳಿತಳು. ಹತ್ತು ನಿಮಿಷದಲ್ಲಿ ಹೊರಬಂದರು ಡಾಕ್ಟರ್. ಡಾಕ್ಟರ್, ನಾನು ಶಿವರಾಮ್ ಅಂತ, ಅವರು ಎಂದ. ಅವರಿಗೆ ನೀವೇನಾಗಬೇಕು? ಕೇಳಿದರು ಡಾಕ್ಟರ್. ಎಲ್ಲರೂ ಶಿವನ ಮುಖವನ್ನೇ ನೋಡಿದರು. ಆದರೆ ಅವ ತಾನು ಅವರಿಗೆ ಏನಾಗಬೇಕು, ಅವರು ತನಗೆ ಏನಾಗಬೇಕು ಎಂದು ಹೇಳದವ. ಡಾಕ್ಟರ್ ಮಾತು ಮುಂದುವರಿಸಿ, ಅವರಿಗೆ ತಲೆಗೆ ಬಲವಾದ ಪೆಟ್ಟು ಬಿದ್ದಿದೆ ಮಿಸ್ಟರ್ ಶಿವರಾಮ್. ಎಡಗೈ ಮೂಳೆ ಮುರಿದಿದೆ, ರಕ್ತ ತುಂಬ ಹೋಗಿದೆ. ಇನ್ನೂ ಚೆಕ್ ಮಾಡ್ತಿದ್ದೀವಿ, ಈಗಲೇ ಏನೂ ಹೇಳೋಕ್ಕಾಗೋಲ್ಲ ಎಂದರು. ಡಾಕ್ಟರ್, ನಾನು Sunanda hospital owner Missus Shivaram. ಏನಾದರೂ ತೊಂದರೆ ಇದ್ದರೆ ಹೇಳಿ, ಯಾರಾದರೂ ಸ್ಪೆಷಲಿಸ್ಟ್ ಡಾಕ್ಟರ್ ಕನ್ಸಲ್ಟ್ ಮಾಡಬೇಕು ಅಂದರೆ ಹೇಳಿ, ನಾನು ನೋಡ್ಕೋತೀನಿ ಎಂದಳು ಶಕ್ತಿ ಅವರ ಮುಂದೆ ಬಂದು. ಸುನಂದಾ ಹಾಸ್ಪಿಟಲ್ ಬಗ್ಗೆ ಕೇಳಿದ್ದೀನಿ, ಹಾಗೇನಾದರೂ ಇದ್ದರೆ ಹೇಳ್ತೀನಿ, ನೋಡೋಣ ಮೇಡಮ್, ಇನ್ನೂ ಚೆಕ್ ಮಾಡ್ತಿದ್ದಾರೆ ಎಂದ ಡಾಕ್ಟರ್ ಮುಂದೆ ಹೋದರು. ಶಿವ, ನಾವು ಮಾವನ್ನ ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣವಾ? ಕೇಳಿದಳು ಶಿವನ ಕೈ ಹಿಡಿದು. ಇರು ಶಕ್ತಿ, ಅವರು ಮೊದಲು ಕಂಡೀಷನ್ ಏನು ಅಂತ ಹೇಳಿ ನೋಡೋಣ. ಇದು ಆಸ್ಪತ್ರೆನೇ, ಇಲ್ಲಿರೋರು ಡಾಕ್ಟರ್. ಅವಳು ಅವಸರ ಮಾಡುತ್ತಿರುವಳೆಂದು ಎಂದವ ಅಲ್ಲಿಯೇ ಗೋಡೆಗೆ ಒರಗಿ ನಿಂತ. ಮತ್ತೆ ಗಂಟೆ ಕಳೆಯಿತು. ಮೀನಾಕ್ಷಿಯವರ ಭಯ ಅಳು ಕಡಿಮೆ ಆಗಿರಲಿಲ್ಲ. ಶಿವ ಗಟ್ಟಿಯಾದ ಕಲ್ಲಂತೆ ಏನೊಂದು ಭಾವ ತೋರದೆ ನಿಂತಿದ್ದ. ಮುಂದೆ ಏನು ಮಾಡಬೇಕೆಂದು ಅವನಿಗೂ ತೋಚಿರಲಿಲ್ಲ. ತಲೆಗೆ ಸ್ಟಿಚಸ್ ಹಾಕಿದ್ದೀವಿ, ಆದರೆ ಕೈ ಆಪರೇಷನ್ ಮಾಡಲೇಬೇಕು ಎಂದರು ಡಾಕ್ಟರ್ ಶಿವನ ಮುಂದೆ ಬಂದಾಗ. ಅವರ ಜೀವಕ್ಕೇನೂ ಅಪಾಯ ಇಲ್ಲ ತಾನೆ? ಕೇಳಿದರು ಮೀನಾಕ್ಷಿ ಡಾಕ್ಟರ್ ಮುಂದೆ ಬಂದು. ಅದನ್ನು ಈಗಲೂ ನಮಗೆ ಹೇಳೋಕ್ಕಾಗೋದಿಲ್ಲ ಎಂದ ವೈದ್ಯರ ಉತ್ತರ ಅವರ ಭಯ ಹೆಚ್ಚುವಂತೆ ಮಾಡಿತು. ಡಾಕ್ಟರ್, ನಾವು ಅವರನ್ನು ನಮ್ಮ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ ಕೇಳಿದಳು ಶಕ್ತಿ. ಶಕ್ತಿ, ಇದು ಆಸ್ಪತ್ರೆನೇ ಎಂದ ಶಿವ ಅವಳನ್ನು ನೋಡುತ್ತಾ. ಅವಳು ಹಾಗೆ ಮಾತನಾಡುವುದು ಸರಿ ಅಲ್ಲವೆನಿಸಿತು ಅವನಿಗೆ. It's okay Shivaram, ಬೆಳಗ್ಗೆವರೆಗೂ ವೇಟ್ ಮಾಡೋಣ. ಅವರಿಗೆ ಪ್ರಜ್ಞೆ ಬರದಿದ್ದರೆ ಸುನಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಒಳ್ಳೆಯದು. ನಾವು ಈಗ ತಲೆಗೆ ಸ್ಟಿಚ್ ಹಾಕಿದ್ದೀವಿ, ಆದರೆ ಕೈ ಮೂಳೆ ಮುರಿದಿದೆ, ಆಪರೇಷನ್ ಆಗಲೇಬೇಕು ಅಂತ ಹೇಳಿದ್ನಲ್ಲ, ಜೊತೆಗೆ ಬ್ಲಡ್ ಅರೇಂಜ್ ಆಗಬೇಕು. ನಾಳೆ ನೀವು ಸುನಂದ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಿದ್ರೆ ತೊಂದರೆ ಇಲ್ಲ, ಅಲ್ಲಿ ನಿಮಗೆ ಬ್ಲಡ್ ಸ್ಟಾಕ್ ಇದ್ದೇ ಇರುತ್ತೆ. ನಮ್ಮಲ್ಲಿ ಸಿಗದಿರೋ ಫೆಸಿಲಿಟಿ ಅಲ್ಲಿ ಇದೆ. ಸೊ ಬೆಳಗ್ಗೆವರೆಗೂ ವೇಟ್ ಮಾಡಿ. ಓಕೆ ಡಾಕ್ಟರ್, ನಾನು ಅಲ್ಲಿ ಎಲ್ಲ ತಯಾರಿನೂ ಮಾಡ್ತೀನಿ, ನೀವು ನಮ್ಮ ಡಾಕ್ಟರ್ ಹತ್ರ ಮಾತಾಡಿ ಇವ್ರ ಕಂಡೀಷನ್ ಏನು ಅನ್ನೋದನ್ನು ಹೇಳಿ ಎಂದಳು ಶಕ್ತಿ ತಾನೇ ಯೋಚಿಸಿ.
Thank you doctor ಎಂದ ಶಿವ. ಶಕ್ತಿ ಫೋನ್ ಹಿಡಿದು ತನ್ನ ಆಸ್ಪತ್ರೆಗೆ ಕರೆ ಮಾಡಿ ಮಾತನಾಡಿದಳು. ಮತ್ತೆ ಸುಮ್ಮನೆ ಕುಳಿತರು ಎಲ್ಲರೂ. ಸಮಯ ಸಾಗಿತು. ಒಳಗೆ ಮಲಗಿದ್ದ ಗಂಗಾಧರ್ ಅವರನ್ನು ಯಾರೊಬ್ಬರೂ ನೋಡಲಾಗಲಿಲ್ಲ. ಸಮಯ ರಾತ್ರಿಯ ಎರಡು ಗಂಟೆಯಾಗಿತ್ತು. ಸುಮತಿ ಮತ್ತು ಮೀನಾಕ್ಷಿಯವರು ಚೇರಿನಲ್ಲಿ ಕುಳಿತೇ ಕಣ್ಣು ಮುಚ್ಚಿದ್ದರು ಆಗತಾನೆ. ಶಿವ ಮಾತ್ರ ಕಲ್ಲಿನಂತೆ ನಿಂತಿದ್ದ. ಎಲ್ಲರೂ ಭಯದಲ್ಲಿದ್ದರೂ ತಾನು ಮಾತ್ರ ಏನೊಂದೂ ಮಾತನಾಡದೆ ಸುಮ್ಮನಿದ್ದವನ ಮನಸ್ಥಿತಿ ಅವಳಿಗೆ ಅರ್ಥವಾಗಲಿಲ್ಲ. ತನ್ನ ಕೈ ಹಿಡಿದಿದ್ದ ಮೀನಾಕ್ಷಿಯವರಿಂದ ಬಿಡಿಸಿಕೊಂಡು ಮೇಲೆದ್ದು ಅವನ ಬಳಿ ಬಂದಳು. ಶಿವ ಕರೆದಳು ಅವನ ಭುಜದ ಮೇಲೆ ಕೈ ಇಟ್ಟು. ಅವ ಅವಳತ್ತ ನೋಡಿದ. ಅವನ ಕೈ ಹಿಡಿದು ಆಸ್ಪತ್ರೆಯಿಂದ ಹೊರಬಂದಳು. ತಂದೆಗೆ ಹೀಗೆಲ್ಲ ಆದರೆ ಪರಿಸ್ಥಿತಿ ಮನಸ್ಥಿತಿ ಹೇಗೆ ಅಂತ ನನಗೆ ಅರ್ಥ ಆಗುತ್ತೆ. ಮಾವ ಹುಷಾರಾಗ್ತಾರೆ, ಯೋಚನೆ ಮಾಡಬೇಡ ಎಂದಳು ಅವನ ಮೇಲಿನ ಕಾಳಜಿಗೆ. ಅವ ಆಗಲೂ ತುಟಿ ಬಿಚ್ಚಲಿಲ್ಲ. ನೀನು ಅವ್ರ ಜೊತೆ ಯಾಕೆ ಮಾತಾಡೋದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಆದರೆ ಈಗ ಇರೋ ಪರಿಸ್ಥಿತಿಯಲ್ಲಿ ಅವರಿಗೆ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅವರಿಗೆ ನೀನೇ ಧೈರ್ಯ ಹೇಳಬೇಕು ಈಗ ಎಂದಳು ಅವನೆದುರು ನಿಂತು. ಅವನಿಗೆ ಮಾತನಾಡಬೇಕೆನ್ನಿಸಲಿಲ್ಲ. ಬಾ, ಒಳಗೆ ಕೂತ್ಕೊಳ್ಳೋಣ ಎಂದು ಅವನ ಕೈ ಹಿಡಿದು ಬಂದು ಚೇರಿನಲ್ಲಿ ಕುಳಿತಳು. ಅವ ಕಣ್ಣು ತೆಗೆದೇ ಕುಳಿತರೆ ಶಕ್ತಿ ಅವನ ತೋಳಿಗೆ ತಲೆ ಇಟ್ಟು ಕಣ್ಣು ಮುಚ್ಚಿದಳು. ರಾತ್ರಿ ಕಳೆದು ಬೆಳಗಾಯಿತು. ಶಕ್ತಿ ರಾಯರಿಗೆ ಕರೆ ಮಾಡಿ ವಿಷಯ ತಿಳಿಸಿದ್ದಳು. ಗಂಗಾಧರ್ ಅವರಿಗೆ ಪ್ರಜ್ಞೆ ಬಂದಿರಲಿಲ್ಲ ಇನ್ನೂ. ಡಾಕ್ಟರ್ ಬಂದು ಅವರನ್ನು ಒಮ್ಮೆ ಪರೀಕ್ಷಿಸಬೇಕಿತ್ತು. ಅದರ ನಂತರ ಶಕ್ತಿ ಸುನಂದಾ ಆಸ್ಪತ್ರೆಗೆ ಅವರನ್ನು ಕರೆದುಕೊಂಡು ಹೋಗಲು ಎಲ್ಲ ವ್ಯವಸ್ಥೆ ಮಾಡಿದ್ದಳು. ಶಿವ ಅವಳ ನಿರ್ಧಾರಕ್ಕೆ ಏನೊಂದೂ ಮಾತನಾಡಿರಲಿಲ್ಲ. ಶಿವ, ನಾನು ಆಸ್ಪತ್ರೆಯಲ್ಲಿ ಎಲ್ಲ ಮಾತಾಡಿದ್ದೀನಿ. ನಾವು ಮಾವನ್ನ ಡಾಕ್ಟರ್ ಚೆಕಪ್ ಮಾಡಿದ್ಮೇಲೆ ಕರ್ಕೊಂಡು ಹೋಗೋಣ ಎಂದಳು ಶಿವನ ಮುಂದೆ ಬಂದು. ಅವ ಆಸ್ಪತ್ರೆಯ ಹೊರಗೆ ನಿಂತಿದ್ದ ಕೈಕಟ್ಟಿ. ನಿನಗೇ ಕೇಳ್ತಿರೋದು ನಾನು, ಯಾಕೆ ನೀನು ನಿನ್ನೆಯಿಂದ ಮಾತಾಡ್ತಿಲ್ಲ ಏನು? ಅವನ ಮೌನ ಅರ್ಥವಾಗದೆ ಕೇಳಿದಳು. ಅವಳನ್ನು ನೋಡಿದವ ಅವಳ ಕೆನ್ನೆಯ ಮೇಲೆ ಕೈ ಇಟ್ಟು, ಈ ವಿಷಯದಲ್ಲಿ ನೀನು ಏನೇ ನಿರ್ಧಾರ ತಗೊಂಡ್ರೂ ನನಗೆ ಓಕೆನೇ ಶಕ್ತಿ. ಆದರೆ ನನಗೆ ಏನೂ ಮಾಡೋದಕ್ಕೆ ಹೇಳಬೇಡ. ನನಗೆ ಏನೂ ಗೊತ್ತಾಗ್ತಿಲ್ಲ ಎಂದವನಿಗೆ ಏನು ಮಾಡಬೇಕೆಂದು ಕೂಡ ತಿಳಿದಿರಲಿಲ್ಲ. ಆದರೆ ಎಚ್ಚರವಿಲ್ಲದೆ ಒಳಗೆ ಮಲಗಿದ್ದ ವ್ಯಕ್ತಿ ಹುಷಾರಾಗಲಿ ಎಂಬ ಬೇಡಿಕೆಯಿತ್ತು ಮನದಲ್ಲಿ. Thank you Shiva ಎಂದ ಶಕ್ತಿಗೆ ಈಗಲೂ ಏನೊಂದೂ ಅರ್ಥವಾಗಿರಲಿಲ್ಲ. ಆದರೆ ಅವನ ನಡೆಯ ಬಗ್ಗೆ ಪ್ರಶ್ನೆ ಮಾಡುವ ಮನವೂ ಇರಲಿಲ್ಲ. ಅವ ತನ್ನ ತಂದೆ ತಾಯಿ ಜೊತೆ ಮಾತನಾಡುವುದಿಲ್ಲ ಎಂದು ಗೊತ್ತಿದ್ದಕ್ಕೆ ಹೀಗೆ ಆಡುತ್ತಿರುವನೇನೋ ಎಂದುಕೊಂಡಿದ್ದಳಷ್ಟೆ. ನಡಿ, ಡಾಕ್ಟರ್ ಬಂದ್ರೇನೋ ನೋಡೋಣ ಎಂದು ಅವಳ ಜೊತೆ ಒಳಬಂದ. ಅರ್ಧ ಗಂಟೆಯಲ್ಲಿ ಎಲ್ಲ ತಾವಂದುಕೊಂಡಂತೆ ಆಗಿತ್ತು. ಡಾಕ್ಟರ್ ಗಂಗಾಧರ್ ಅವರನ್ನು ಪರೀಕ್ಷಿಸಿ ಜೀವಕ್ಕೆ ಏನೂ ಅಪಾಯವಿಲ್ಲ ಎಂದಿದ್ದರು. ಅವರ ಕೈ ಆಪರೇಷನ್ ಸುನಂದಾ ಆಸ್ಪತ್ರೆಯಲ್ಲಿ ಆಗಲಿ ಎಂದು ಬರೆದುಕೊಟ್ಟಿದ್ದರು. ಸುಮತಿ ಮತ್ತು ಮೀನಾಕ್ಷಿಯವರು ಮನೆಗೆ ಹೋಗಿ ತಮ್ಮ ಒಂದಿಷ್ಟು ಬಟ್ಟೆಗಳ ಜೊತೆ ಅಗತ್ಯ ವಸ್ತುಗಳನ್ನು ಹಿಡಿದು ತಂದಿದ್ದರು. ಡಾಕ್ಟರ್ ಅನುಮತಿಯಂತೆ ಗಂಗಾಧರ್ ಅವರನ್ನು ಆಂಬ್ಯುಲೆನ್ಸ್ನಲ್ಲಿ ಕರೆದುಕೊಂಡು ಹೋಗಲು ವ್ಯವಸ್ಥೆ ಮಾಡಲಾಗಿತ್ತು. ಅವರ ಮುಖವನ್ನು ರಾತ್ರಿಯಿಂದ ಯಾರೂ ನೋಡಿರಲೇ ಇಲ್ಲ.
ಸ್ಟ್ರೆಚರ್ನಲ್ಲಿ ಮಲಗಿದ್ದ ಅವರನ್ನು ನರ್ಸ್ ಒಬ್ಬ ಎಮರ್ಜೆನ್ಸಿ ಕೋಣೆಯಿಂದ ಹೊರತಂದಾಗ ಮೀನಾಕ್ಷಿಯವರು ಅಳು ತಡೆಯಲಿಲ್ಲ. ಶಕ್ತಿ ಮರುಗಿದಳು. ಸುಮತಿಯವರು ಮೀನಾಕ್ಷಿಯವರನ್ನು ಸಮಾಧಾನಿಸುತ್ತಿದ್ದರು. ಆದರೆ ಶಿವನ ಮನದಲ್ಲಿ ನಡೆಯುತ್ತಿದ್ದ ಯುದ್ಧವೇ ಬೇರೆ. ತಲೆಗೆ ಬ್ಯಾಂಡೇಜ್, ಉಬ್ಬಿದ ಮುಖ, ಕಾಲಲ್ಲಿ ಅಲ್ಲಲ್ಲಿ ತೆರಚಿದ ಗಾಯಗಳು, ಎಡಗೈ ಪೂರ್ತಿ ಊದಿಕೊಂಡಿತ್ತು. ಎಚ್ಚರವಿಲ್ಲದೆ ಮಲಗಿದ್ದ ಗಂಗಾಧರ್ ಅವರನ್ನು ನೋಡುತ್ತಲೇ ಇದ್ದ ಶಿವ ಮಾತ್ರ ತಟಸ್ಥ. ಪ್ರೀತಿ, ದುಃಖ ಏನೊಂದು ಭಾವ ಇರಲಿಲ್ಲ ಅವನ ಮೊಗದಲ್ಲಿ. ಸುಮ್ಮನೆ ಅವರ ಹಿಂದೆ ನಡೆದ. ಆಂಬ್ಯುಲೆನ್ಸ್ನಲ್ಲಿ ಮೀನಾಕ್ಷಿಯವರು ಜೊತೆಗೆ ಸುಮತಿಯವರು ಕುಳಿತರೆ ತಾನು ಶಕ್ತಿಯ ಜೊತೆ ಕಾರಿನಲ್ಲಿ ಹೊರಟ. ದಾರಿಯಲ್ಲಿ ಶಕ್ತಿಯ ಫೋನಿನಿಂದ ಕೇಶವನಿಗೆ ಕರೆ ಮಾಡಿ ಸುದ್ದಿ ಮುಟ್ಟಿಸಿ ಆಸ್ಪತ್ರೆಗೆ ಅವನಿಗೂ ಬರಲು ಹೇಳಿದ. ಗಂಟೆಯಲ್ಲಿ ಸುನಂದಾ ಆಸ್ಪತ್ರೆಯ ಮುಂದಿದ್ದರು ಎಲ್ಲರೂ. ರಾಯರು, ಕೇಶವ ಆಗಲೇ ಆಸ್ಪತ್ರೆಗೆ ಬಂದು ಅವರ ದಾರಿಯನ್ನೇ ಕಾಯುತ್ತಿದ್ದರು. ಶಕ್ತಿ ತನ್ನ ಆಸ್ಪತ್ರೆಯ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳನ್ನು ಕರೆದು ಚೆಕಪ್ ಮಾಡಲು ಹೇಳಿದಳು. ರಾಯರು ಮೀನಾಕ್ಷಿ ಮತ್ತು ಸುಮತಿಯವರಿಗೆ ತಿಂಡಿ ತಿನ್ನಿಸಿದ್ದರು ಅಲ್ಲಿಯೇ ಕ್ಯಾಂಟೀನ್ನಲ್ಲಿ ಕರೆದುಕೊಂಡು ಹೋಗಿ. ಶಿವ ಶಕ್ತಿ ಮಾತ್ರ ಏನೂ ತಿಂದಿರಲಿಲ್ಲ. ಶಕ್ತಿ ಗಂಗಾಧರ್ ಅವರಿಗೆ ಬೇಕಾದ ವ್ಯವಸ್ಥೆ ಮಾಡುವಲ್ಲಿ ವ್ಯಸ್ತವಾಗಿದ್ದರೆ ಶಿವ ಅವಳ ಜೊತೆಯೇ ಓಡಾಡಿದ. ಇಬ್ಬರೂ ಡಾಕ್ಟರ್ ಜೊತೆ ಮಾತನಾಡಿ ಆಪರೇಷನ್ನಿಗೂ ಒಪ್ಪಿಗೆ ಕೊಟ್ಟರು. ಶಿವ, ಒಂದು ಮಾತು ಹೇಳಲಾ? ಕೇಳಿದಳು ಶಕ್ತಿ ಅಲ್ಲಿಯೇ ಮುಂದೆ ಚೇರಿನಲ್ಲಿ ಕುಳಿತಿದ್ದ ಮೀನಾಕ್ಷಿಯವರನ್ನು ನೋಡಿ. ಹಾಂ ಎಂದನಷ್ಟೇ. ಈ ಸಮಯದಲ್ಲಿ ಅವರಿಗೆ ನಿನ್ನ ಅಗತ್ಯ ತುಂಬ ಇದೆ. ಇಷ್ಟೊಂದು ಕಲ್ಲಾಗಬೇಡ, ಹೋಗು ಅವರಿಗೆ ಸಮಾಧಾನ ಹೇಳು ಎಂದಳು ಅವರ ನೋವು ನೋಡಲಾಗದೆ. ಜೊತೆಗೆ ಇದೇ ನೆಪದಲ್ಲಿ ಅವ ತನ್ನವರ ಜೊತೆ ಮಾತನಾಡುವಂತಾಗಲಿ ಎಂದುಕೊಂಡಳು. ಶಕ್ತಿ ಪ್ಲೀಸ್ ಎಂದವನದ್ದು ನಿರಾಕರಣೆಯೇ. ಅವಳು ಅಲ್ಲಿಂದ ನಡೆದು ಆಪರೇಷನ್ಗೆ ಸಹಿ ಮಾಡಬೇಕಿದ್ದ ಪೇಪರ್ಸ್ ಹಿಡಿದು ಬಂದಳು. ತಗೋ, ಇದಕ್ಕೆ ಸೈನ್ ಮಾಡು, ನೀನು ಅವ್ರ ಮಗ ಅಲ್ವಾ, ಇದು ನಿನ್ನ ಜವಾಬ್ದಾರಿ ಎಂದಳು ಅವನ ಮುಂದೆ ಪೆನ್ ಹಿಡಿದು. ಅವಳ ಮಾತುಗಳು ಚುಚ್ಚಿದರೂ ಅವ ಮಾತನಾಡದೆ ಪೇಪರ್ ಮೇಲೆ ಸೈನ್ ಮಾಡಿ ಅವಳ ಕೈಗಿಟ್ಟ. ಅತಿ ಆಯಿತು ಅಂತ ಅನ್ನಿಸ್ತಿದೆ ಶಿವ ನನಗೆ. ನಮ್ಮ ಶತ್ರುಗಳಿಗೂ ನಾವು ಇಂಥ ಪರಿಸ್ಥಿತಿಯಲ್ಲಿ ಸಹಾಯ ಮಾಡಬೇಕು. ಕೋಪದಿಂದ ಅವನನ್ನೇ ನೋಡಿ ಎಂದವಳು ಅಲ್ಲಿಂದ ನಡೆದಳು. ಶಿವನಿಗೆ ಅವಳ ಮಾತು ನೋವು ಕೊಟ್ಟಿದ್ದು ನಿಜ. ನೇರವಾಗಿ ಸುಮತಿ ಮತ್ತು ಮೀನಾಕ್ಷಿಯವರು ಕುಳಿತಿದ್ದಲ್ಲಿ ನಡೆದ. ಕೇಶವ ಕೂಡ ಅಲ್ಲಿಯೇ ಬಂದ. ಶಿವ, ಏನಂದ್ರು ಡಾಕ್ಟರ್? ಅವರಿಗೆ ಏನೂ ತೊಂದರೆ ಇಲ್ಲ ತಾನೆ? ಎದ್ದು ಅವನ ಮುಂದೆ ನಿಂತು ಕೇಳಿದರು ಮೀನಾಕ್ಷಿ. ಅವರ ಮಾತಿಗೆ ಶಿವ ಮೊದಲು ಕೇಶವನ ಮುಖ ನೋಡಿದ. ಕೇಶವ ಕೂಡ ಅವನನ್ನು ನೋಡಿದನಷ್ಟೇ. ಏನೂ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಈಗ ಕೈ ಆಪರೇಷನ್ ಮಾಡ್ತಾರೆ ಎಂದ ಎತ್ತಲೋ ನೋಡುತ್ತಾ. ಶಕ್ತಿ ಅವರಿದ್ದಲ್ಲಿ ಬಂದಳು. ಅತ್ತೆ, ಆಂಟಿ, ಮಾವನಿಗೆ ತೊಂದರೆ ಏನಿಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್. ಈಗ ಅವ್ರ ಕೈ ಆಪರೇಷನ್ ನಡೀತಿದೆ. ಆಮೇಲೆ ಅವರಿಗೆ ಪ್ರಜ್ಞೆ ಬರುತ್ತೆ ಅಂತ ಹೇಳಿದ್ದಾರೆ. ಏನೂ ಆಗೋದಿಲ್ಲ ಅವರಿಗೆ, ಬೇಗ ಹುಷಾರಾಗ್ತಾರೆ, ನೀವು ಯೋಚನೆ ಮಾಡಬೇಡಿ ಎಂದ ಶಕ್ತಿಯನ್ನೇ ನೋಡಿದ ಶಿವ. ಅವಳಂತೆ ಮಾತುಗಳು ತನ್ನ ಬಾಯಲ್ಲಿ ಬರಲಿಲ್ಲವಲ್ಲ ಎಂಬ ಭಾವ ಅವನಿಗೆ.
ನೀವಿಬ್ರೂ ಮನೆಗೆ ಹೋಗಿ ಫ್ರೆಶ್ ಆಗಿ ಬನ್ನಿ. ನಾನು ಇಲ್ಲೇ ಇರ್ತೀನಿ ಎಂದರು ರಾಯರು. ಹಾಂ, ನೀವಿಬ್ರೂ ಹೋಗ್ಬನ್ನಿ ಎಂದರು ಸುಮತಿ. ಸರಿ, ಹುಷಾರು. ಅಪ್ಪ, ಏನಾದರೂ ಬೇಕಿದ್ರೆ ಕಾಲ್ ಮಾಡಿ ಎಂದು ಶಿವನ ಮುಖ ನೋಡಿದಳು ಹೊರಡಲು. ಅವ ಬಾಗಿಲತ್ತ ನಡೆದ. ಆಗಲೇ ಮಧ್ಯಾಹ್ನವಾಗಿತ್ತು. ಶಿವ, ನೀನು ಓಕೆ ತಾನೆ? ಕೇಳಿದ ಕೇಶವ ಶಿವನ ಜೊತೆ ನಡೆಯುತ್ತ. ಶಕ್ತಿ ಅಲ್ಲಿಯೇ ನಿಂತಿದ್ದ ಸರಳಾ ಜೊತೆ ಮಾತನಾಡುತ್ತಿದ್ದಳು. ನಿನಗೆ ಅನ್ಸುತ್ತಾ ಕೇಶು ನಾನು ಓಕೆ ಅಂತ? ಅವನನ್ನೇ ಪ್ರಶ್ನಿಸಿದ ಶಿವ. ಕೇಶವ ಮಾತನಾಡದೆ ಶಿವನನ್ನು ಅಪ್ಪಿದ. ಶಿವ ಬಾ ಹೋಗೋಣ ಎಂದಳು ಶಕ್ತಿ. ಹೋಗು ಮೊದಲು ಫ್ರೆಶ್ ಆಗು. ರಾತ್ರಿಯೆಲ್ಲ ನಿದ್ದೆ ಮಾಡಿರೋದಿಲ್ಲ ನೀನು, ರೆಸ್ಟ್ ಮಾಡಿ ಬಾ ಎಂದ ಕೇಶವನ ಮಾತಿಗೆ ಶಿವ ಹೊರನಡೆದ. ಇಬ್ಬರೂ ಕಾರಿನ ಬಳಿ ಬರುತ್ತಿದ್ದಂತೆ ಶಿವ ತನ್ನ ಜೇಬಿನಲ್ಲಿದ್ದ ಕಾರ್ ಕೀ ತೆಗೆದು ಅವಳ ಮುಂದೆ ಹಿಡಿದ. ಯಾಕೆ, ನೀನು ಬರೋದಿಲ್ವಾ ಮನೆಗೆ? ಅವ ತನ್ನ ಜೊತೆ ಬರುವುದಿಲ್ಲವೇನೋ ಎಂದುಕೊಂಡು ಕೇಳಿದಳು. ನೀನೇ ಡ್ರೈವ್ ಮಾಡು ಎಂದು ಕಾರಿನಿಂದ ಮುಂದೆ ಹೋಗಿ ಕಾರ್ ಹತ್ತಿ ಕುಳಿತ. ಶಕ್ತಿ ಡ್ರೈವರ್ ಸೀಟಿನಲ್ಲಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿದಳು. ಅವ ಸೀಟಿಗೆ ತಲೆ ಆನಿಸಿ ಕಣ್ಮುಚ್ಚಿದ. ದಾರಿ ಸಾಗಿತು. ನಿನ್ನ ಮನಸ್ಸಲ್ಲಿ ಏನೇ ಇದ್ರೂ ಹೇಳು ಶಿವ. ನನಗೊತ್ತು ನೀನು ನನಗಿಂತ ಜಾಸ್ತಿ ಕೇಶವನ ಹತ್ರ ಎಲ್ಲಾನು ಹೇಳ್ಕೋತೀಯ ಅಂತ. ಆದರೆ ನೀನು ಹೀಗೆ ಸುಮ್ಮನಿರೋದು ನನಗೆ ತುಂಬ ಸಂಕಟ ಆಗುತ್ತೆ ಎಂದಳು ದಾರಿ ನೋಡುತ್ತಾ. ಅವ ಕಣ್ತೆಗೆದು ಅವಳತ್ತ ನೋಡುತ್ತಾ I am okay ಶಕ್ತಿ ಎಂದ ಸಣ್ಣ ಧ್ವನಿಯಲ್ಲಿ. ನೀನು ಓಕೆ ಇಲ್ಲ ಅಂತ ನನಗೆ ಅರ್ಥ ಆಗುತ್ತೆ. ಅಷ್ಟಾದರೂ ನಾನು ನಿನ್ನನ್ನು ತಿಳ್ಕೊಂಡಿದ್ದೀನಿ ಎಂದಳು ಅವನತ್ತ ನೋಡದೆ. ಅವ ಮಾತನಾಡಲಿಲ್ಲ. ಈಗಲೂ ಹೇಳ್ತಿದ್ದೀನಿ ಶಿವ, ನಿನ್ನ ತಾಯಿಗೆ ನಿನ್ನ ಅವಶ್ಯಕತೆ ತುಂಬ ಇದೆ. ಒಮ್ಮೆ ಮಾತಾಡು ಅವ್ರ ಜೊತೆ. ಅವರಿಗೆ ಧೈರ್ಯ ಹೇಳು. ಹಿಂದೆ ಏನೇ ನಡೆದಿದ್ರೂ ಈಗ ಅದು ಮುಖ್ಯ ಅಲ್ಲ ಎಂದಳು ಅವನತ್ತ ನೋಡಿ. ಅವ ಮೌನಿ. ಇಪ್ಪತ್ತು ನಿಮಿಷದಲ್ಲಿ ಇಬ್ಬರೂ ಮನೆ ತಲುಪಿದರು. ಶಿವ ಕೋಣೆಗೆ ಬಂದವನೇ ಮೊದಲು ಹಾಸಿಗೆಗೆ ಉರುಳಿದ. ಕಣ್ಣುಗಳು ನಿದ್ದೆ ಬಯಸಿದ್ದವು. ಮನಸ್ಸು ವಿಶ್ರಾಂತಿ ಬಯಸಿತ್ತು. ಸ್ನಾನ ಮಾಡಿ ಊಟ ಮಾಡಿ ಮಲಗ್ಬಿಡು ಶಿವ. ಎದ್ದಾಗ ಫ್ರೆಶ್ ಆಗಿರ್ತೀಯ ಎಂದಳು ಅವ ಹಾಗೆ ಬಿದ್ದಿದ್ದನ್ನು ನೋಡಿ. ಅವ ರಾತ್ರಿ ಎಸೆದಿದ್ದ ಫೋನ್ ಚೂರಾಗಿ ಅಲ್ಲಿಯೇ ಗೋಡೆಯ ಬಳಿ ಬಿದ್ದಿತ್ತು. ತೆಗೆದು ಟೇಬಲ್ ಮೇಲಿಟ್ಟಳು. ನೀನು ಸ್ನಾನ ಮಾಡಿ ಬಾ, ನಾನು ಆಮೇಲೆ ಹೋಗ್ತೀನಿ ಎಂದ ಮಲಗಿಯೇ. ಅವಳು ಮಾತನಾಡದೆ ಅರ್ಧ ಗಂಟೆಯಲ್ಲಿ ಸ್ನಾನ ಮಾಡಿ ತಯಾರಾದಳು. ಶಿವ, ಶಿವ ಕರೆದಳು ಆಗ ತಾನೇ ನಿದ್ದೆಗೆ ಹೋದವನನ್ನು. ಅವ ಎಚ್ಚರವಾದ. ಸ್ನಾನ ಮಾಡಿ ಬಾ, ಊಟ ಮಾಡೋಣ ಎಂದಳು ಅವ ಕಣ್ತೆರೆದಾಗ. ಮೇಲೆದ್ದು ಹದಿನೈದು ನಿಮಿಷದಲ್ಲಿ ತಯಾರಾದವ ತನ್ನ ಯೂನಿಫಾರ್ಮ್ ತೊಟ್ಟು ಕೆಳಗಿಳಿದು ಬಂದ. ಸ್ಟೇಷನ್ನಿಗೆ ಹೋಗ್ತಿದ್ಯಾ? ಆಸ್ಪತ್ರೆಗೆ ಬರೋದಿಲ್ವಾ ನೀನು? ಕೇಳಿದಳು ಅವ ಡೈನಿಂಗ್ ಟೇಬಲ್ನತ್ತ ಬಂದಾಗ. ಇಲ್ಲ, ನಾನು ಊರಿಗೆ ಹೋಗ್ತಿದ್ದೀನಿ ಎಂದ ತಟ್ಟೆಯ ಮುಂದೆ ಕುಳಿತು. ಯಾಕೆ? ಕೇಳಿದಳು ಗೊತ್ತಾಗದೆ. ಶಾರದಮ್ಮ ಇಬ್ಬರ ತಟ್ಟೆಗೂ ಬಡಿಸಿದರು. ಆಕ್ಸಿಡೆಂಟ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಎಂದವ ಊಟ ಶುರು ಮಾಡಿದ.
ಅದನ್ನ ನಾಳೆನೂ ಮಾಡಬಹುದು. ನೀನು ಈಗ ನನ್ನ ಜೊತೆ ಆಸ್ಪತ್ರೆಗೆ ಬರ್ತಿದ್ದೀಯಾ ಅಷ್ಟೆ ಎಂದಳು ತಾನೇ ನಿರ್ಧರಿಸಿ. ನನಗೆ ಆರ್ಡರ್ ಮಾಡೋದು ಇಷ್ಟ ಆಗೋಲ್ಲ ಶಕ್ತಿ ಎಂದ ಗಂಭೀರವಾಗಿ ಊಟ ಮಾಡುತ್ತಲೇ. ಆರ್ಡರ್ ಮಾಡ್ತಿಲ್ಲ ಶಿವ ನಾನು. ಈಗ ಅವರಿಗೆ ನಿನ್ನ ಅವಶ್ಯಕತೆ ಇದೆ. ನೀನು ಅವ್ರ ಜೊತೆ ಇರಬೇಕು ಎಂದಳು ಅವನನ್ನೇ ನೋಡುತ್ತಾ. ಅಲ್ಲಿದ್ದು ಏನು ಮಾಡಬೇಕು ನಾನು? ಏನು ಆಪರೇಷನ್ ನಾನೇ ಮಾಡ್ತೀನಾ? ಇಲ್ಲ ತಾನೆ. ಅವ್ರ ಜೊತೆ ಇರು, ಅವರಿಗೆ ಧೈರ್ಯ ಹೇಳು ಅಂತ ಯಾಕೆ ನನ್ನ ಹಿಂದೆ ಬಿದ್ದಿದ್ದೀಯಾ ನೀನು? ರಾತ್ರಿಯಿಂದ ಅವ್ರ ಜೊತೆನೇ ಇದ್ದೀನಿ, ನೋಡ್ತಿದ್ದೀಯಾ ನೀನು? ರೇಗಿದ ಊಟ ಬಿಟ್ಟು ಅವಳತ್ತ ನೋಡುತ್ತಾ. ಶಕ್ತಿ ಮಾತನಾಡಲಿಲ್ಲ. ಅವ ಸೆಕೆಂಡ್ ಕಣ್ಮುಚ್ಚಿ ತೆಗೆದು ಕೋಪ ನಿಯಂತ್ರಿಸಿದವ ಕೈತೊಳೆದು ಮೇಲೆದ್ದ. ಊಟ ಮಾಡು ನೀನು ಎಂದಳು ಅವ ಊಟ ಮಾಡದ್ದನ್ನು ನೋಡಿ. ನಾನು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಕಾಯಬೇಡ ನನಗೋಸ್ಕರ. ಕೇಶವನಿಗೂ ಹೇಳು ಎಂದವ ಬಾಗಿಲತ್ತ ನಡೆದ. ತಾನೂ ಕೈ ತೊಳೆದು ಅವನ ಹಿಂದೆ ನಡೆದವಳು ಅವ ಬೈಕ್ ಹತ್ತಿದಾಗ ತಗೋ, ಬೇಕಾಗುತ್ತೆ ಎಂದಳು ತನ್ನ ಫೋನನ್ನು ಅವನ ಮುಂದೆ ಹಿಡಿದು. ಅವಳ ಕಾಳಜಿ ಅರಿತವ ಅವಳ ಕೈಯಲ್ಲಿದ್ದ ಫೋನ್ ತೆಗೆದುಕೊಳ್ಳುತ್ತಾ ಸಾರಿ ಎಂದ. ಶಕ್ತಿ ತಲೆ ಆಡಿಸಿದಳಷ್ಟೆ. ಅವ ಹೊರಟು ಹೋದ. ಊಟ ಮಾಡುವಾಗ ಹಾಗೆ ಮಾತಾಡಿ ತಪ್ಪು ಮಾಡಿದೆ ಎನ್ನಿಸಿತವಳಿಗೆ. ಇನ್ನು ಅವಳ ಹೊಟ್ಟೆಯನ್ನು ತುಂಬಿಸುವ ಮನಸ್ಸಾಗಲಿಲ್ಲ. ಊಟ ಅರ್ಧಕ್ಕೆ ಬಿಟ್ಟು ಏಳದವ ಕೈ ತೊಳೆದಿದ್ದಾನೆ ಎಂದರೆ ಅವನ ಮನಕ್ಕೆ ಎಷ್ಟು ನೋವಾಗಿರಬಹುದೆಂಬ ಅರಿವಾಯಿತು. ಆಸ್ಪತ್ರೆಯಲ್ಲಿದ್ದವರಿಗೆ ಊಟ ಹಿಡಿದು ನಡೆದಳು ಕಾರ್ ಹತ್ತಿ. ಗಂಗಾಧರ್ ಅವರಿಗೆ ಹಾಗಾಗಿರುವುದು ಅವನಿಗೆ ಖುಷಿಯೇನಲ್ಲ. ಅವ ಅವರ ಮುಖವನ್ನು ನೋಡಲೂ ಇಷ್ಟಪಡದವ. ಹಾಗೆಂದ ಮಾತ್ರಕ್ಕೆ ಅವರಿಗೆ ಕೆಟ್ಟದ್ದು ಬಯಸುವವನಲ್ಲ. ಅವರ ಕೈಯಲ್ಲಿ ಆಡಿ ಬೆಳೆದವನ ಮನಸ್ಸಿಗೆ ವಾಸಿಯಾಗದ ನೋವು ಕೊಟ್ಟವರು ಗಂಗಾಧರ್. ಆ ನೋವು ಅವನನ್ನು ಅವರ ಬಳಿ ಹೋಗದಂತೆ ತಡೆದಿತ್ತು ಇಷ್ಟು ವರ್ಷ. ಆದರೆ ಈಗ ಅವರಿದ್ದ ಪರಿಸ್ಥಿತಿಯಲ್ಲಿ ಇವ ಮಾಡುವುದಾದರೂ ಏನೆಂದು ಯೋಚಿಸಿದವ ತನ್ನ ಕೆಲಸದತ್ತ ಗಮನ ಕೊಟ್ಟ. ಜೊತೆಗೆ ತನಗಿಂತ ಹೆಚ್ಚು ಶಕ್ತಿಯೇ ಅವರನ್ನು ಚೆನ್ನಾಗಿ ನೋಡಿಕೊಳ್ಳುವಳೆಂಬ ನಂಬಿಕೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.